ನೈನೇ ಬಿಗ್ ಬ್ರೇಕಿಂಗ್ ನ್ಯೂಸ್ ನಲ್ಲಿ ಈಗ ಮೊದಲ ಸುದ್ದಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ವಿ. ದೇವೇಗೌಡರ ಕುಟುಂಬಕ್ಕೆ ಪೆನ್ ಡ್ರೈವ್ ಸಂಕಷ್ಟ, ವಿಚಾರಣೆಗಾಗಿ ಬರ್ತಾರಾ H D Revanna? S I T ತನಿಖೆಗೆ ಇರೋ ಸವಾಲಾದ್ರೂ ಏನು? ಸಂತ್ರಸ್ತೆಯರ ಹಿಂದೇಟು ಯಾಕೆ? ಪ್ರಜ್ವಲ್ ಫೈಲ್ಸ್. ಪ್ರಜ್ವಲ್ ರೇವಣ್ಣನ ಪ್ರಕರಣ ಯಾವ ರೀತಿಯಾಗಿ ದೇಶದಾದ್ಯಂತ ಸುದ್ದಿಯಾಗಿದೆ ಅನ್ನುವಂಥದ್ದು ನಿಮಗೂ ಕೂಡ ಗೊತ್ತಿದೆ. ಯಾವ ರೀತಿಯಾಗಿ ಸದ್ದನ್ನ ಕೂಡ ಮಾಡ್ತಾ ಇದೆ ಆ ದೌರ್ಜನ್ಯದ ಆರೋಪ ಅಂತ. ನಾ ಇನ್ನೂರಕ್ಕೂ ಅಧಿಕ ವಿಡಿಯೋ ಮತ್ತು ಫೋಟೋವನ್ನ ಸಂಗ್ರಹಿಸಿರುವಂಥದ್ದು ಇದುವರೆಗೂ ಎಸ್ ಐ ಟಿ ಅಧಿಕಾರಿಗಳು. ತನಿಖೆ ಕೂಡ ಅಷ್ಟೇ ವೇಗದಲ್ಲಿ ಸಾಗ್ತಾ ಇರುವಂಥದ್ದು. ಈ ಸಂದರ್ಭದಲ್ಲಿ ಸಾಕಷ್ಟು ವಿಡಿಯೋಗಳು ಸಿಕ್ಕಿದಾವೆ. ಆ ಹತ್ತತ್ರ ಇನ್ನೂರಕ್ಕೂ ಹೆಚ್ಚಿನ ವಿಡಿಯೋಗಳು ಸಿಕ್ಕಿದ್ದಾವೆ ಎಸ್ ಐ ಟಿಗೆ ಅನ್ನುವಂಥದ್ರ ಬಗ್ಗೆ ಮಾಹಿತಿ ಇದೆ. ವಿಡಿಯೋ ಫೋಟೋಗಳ ಸತ್ಯಾನುಸತ್ಯತೆಯನ್ನ ಪರಿಶೀಲನೆ ಮಾಡಲಾಗುತ್ತೆ. ಮೊದಲ ಹಂತದಲ್ಲಿ ವಿಡಿಯೋ ಫೋಟೋಗಳು ಎಫ್ ಎಸ್ ಎಲ್ಗೆ ರವಾನೆ ಮಾಡಲಾಗುತ್ತೆ. ಇದನ್ನ ಮಾರ್ಕ್ ಮಾಡಲಾಗಿದೆ ಅನ್ನುವಂಥ ಆರೋಪವನ್ನ ಮಾಡ್ತಾ ಇದಾರಲ್ಲ, ಆ ಕಾರಣಕ್ಕೋಸ್ಕರ ಇದೆಲ್ಲದ್ರ ಬಗ್ಗೆನೂ ಕೂಡ ಕೂಲಂಕುಷವಾಗಿ ತನಿಖೆಯನ್ನ ಮಾಡಲಾಗುತ್ತೆ ಎಫ್ ಎಸ್ ಎಲ್ ಮುಖಾಂತರ. ಇದು ಅಸಲಿನೋ ಅಥವಾ ಮಾರ್ಕ್ ಮಾಡಿದ್ದಾರೋ ಅನ್ನುವಂಥದ್ರ ಬಗ್ಗೆ ಫಸ್ಟ್ ಕನ್ಫರ್ಮ್ ಮಾಡ್ಕೊಳ್ತಾರೆ. ಇನ್ನ ಆರೋಪಿಯ ವಾಯ್ಸ್ ಅಂದ್ರೆ ಪ್ರಜ್ವಲ್ ರೇವಣ್ಣನ ವಾಯ್ಸ್ ಅನ್ನ ಸ್ಯಾಂಪಲ್ ಅನ್ನ ಪಡೆದು ಪರಿಶೀಲನೆಯನ್ನ ಮಾಡಲಾಗುತ್ತೆ. ಹಳೆಯ ಭಾಷಣ, ಮಾತುಕತೆ, ಆ ವಾಯ್ಸ್ ಜೊತೆ ತಾಳೆ ಹಾಕಲಾಗುತ್ತೆ. ವಿಡಿಯೋದಲ್ಲಿನ ವ್ಯಕ್ತಿ ಮತ್ತು ಆಡಿಯೋ ಬಗ್ಗೆ ಪರಿಶೀಲನೆಯನ್ನ ಮಾಡಲಾಗುತ್ತೆ. ವಿಚಾರಣೆಗೆ ಸಹಕರಿಸ್ತಾ ಇಲ್ವಂತೆ ಸಂತ್ರಸ್ತ ಮಹಿಳೆಯರು. ಯಾರ್ಯಾರ್ದೆಲ್ಲ ವಿಡಿಯೋ ಸಿಕ್ಕಿದೆ ಅವ್ರು ಯಾರು ಅನ್ನುವಂಥದ್ರ ಬಗ್ಗೆನೂ ಕೂಡ ಎಸ್ ಐ ಟಿ ಮಾಹಿತಿಯನ್ನ ಕಲೆ ಹಾಕಿದೆ. ಅವರನ್ನ ಕರೆಸಿ ವಿಚಾರಣೆಯನ್ನ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಅವ್ರು ಯಾರು ಕೂಡ ತನಿಖೆಗೆ ಸಹಕರಿಸ್ತಾ ಇಲ್ಲ ಅನ್ನುವಂಥದ್ರ ಬಗ್ಗೆನೂ ಕೂಡ ಮಾಹಿತಿ ಸಿಗ್ತಾ ಇದೆ. ಸೊ ಹೀಗಾಗಿನೇ ಎಸ್ ಐ ಟಿಗೆ ಇದೊಂದು ರೀತಿಯಾದಂಥ ಸವಾಲು. ಯಾವ ರೀತಿಯಾಗಿ ದೌರ್ಜನ್ಯ ಮಾಡಿದ್ದಾನೆ ಇವನು prajwal revanna ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನ ಕಲೆ ಹಾಕ್ತಾ ಇರುವಂತಹ ಸಂದರ್ಭದಲ್ಲಿ ಸಂತ್ರಸ್ತೆಯರು ಸಹಕಾರ ಕೊಡದೇ ಇರುವಂತದ್ದೇ ತನಿಖೆಗೆ ಸ್ವಲ್ಪ ಮಟ್ಟಿಗೆ ಹಿನ್ನಡೆ ಆದಂತನೂ ಕೂಡ ಕಾಣಿಸ್ತಾ ಇದೆ. ಇನ್ನ ಇಲ್ಲಿ ರೇವಣ್ಣಂಗೂ ಕೂಡ ನೋಟಿಸ್ ಅನ್ನ ಕೊಡ್ಲಾಗಿರುವಂತದ್ದು. ಒಬ್ರು ಸಂತ್ರಸ್ತೆ ಕೊಟ್ಟಿರುವಂತ ದೂರಿನ ಪ್ರಕಾರ ಎ ಒನ್ ಆರೋಪಿ ರೇವಣ್ಣ, ಇನ್ನ ಎ ಟು ಆರೋಪಿ prajwal revanna ಆಗಿದ್ದಾನೆ. ಸೊ ಹೀಗಾಗಿ ಇಬ್ರಿಗೂ ನೋಟಿಸ್ ಅನ್ನ ಕೊಡ್ಲಾಗಿದೆ. ಒಂದ್ ಕಡೆ prajwal revanna ನಿನ್ನೆ ಫಸ್ಟ್ ಟೈಮ್ ಸಾಮಾಜಿಕ ಜಾಲತಾಣದ ಮುಖಾಂತರ ಉತ್ತರವನ್ನ ಕೊಟ್ಟಿದ್ದ ಅವನು. ಅಂದ್ರೆ ಆ, ಏಳು ದಿನಗಳ ಕಾಲ ಸಮಯಾವಕಾಶವನ್ನ ಕೋರಿದ್ದ. ಸೊ ಹೀಗಾಗಿ ಇನ್ನೊಂದ್ ಕಡೆ ರೇವಣ್ಣ ಅವರಿಗೆ ಎಸ್ ಐ ಟಿ ನೋಟಿಸ್ ಅನ್ನ ಕೊಡ್ಲಾಗಿರುವಂತ ಹಿನ್ನೆಲೆಯಲ್ಲಿ ಇವತ್ತು ವಿಚಾರಣೆಗೆ ಹಾಜರಾಗ್ತಾರಾ? ಹೊಳೆನರಸೀಪುರ ಠಾಣೆಯಲ್ಲಿ ದಾಖಲಾಗಿದ್ದಂತ ಕೇಸ್ ಪ್ರಕರಣದಲ್ಲಿ ಎ ಒನ್ ಆಗಿರುವಂತದ್ದು H D Revanna, A two Prajwal Revanna, ಇನ್ನ ಏಪ್ರಿಲ್ ಮೂವತ್ತರಂದು ನೋಟಿಸ್ ಅನ್ನ ಕೊಟ್ಟಿತ್ತು ಎಸ್ I T. ಇಂದು ವಿಚಾರಣೆಗೆ ರೇವಣ್ಣ ಹಾಜರಾಗುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಅಥವಾ ಎರಡು ದಿನ ಕಾಲಾವಕಾಶ ಕೇಳುವಂತ ಸಾಧ್ಯತೆನೂ ಕೂಡ ಇದೆ. ಕಾದ್ ನೋಡ್ಬೇಕು, ಇವತ್ತು ವಿಚಾರಣೆಗೆ ಹಾಜರಾಗ್ತಾರಾ ಅಥವಾ ಮತ್ತೆ ಟೈಮ್ ಕೇಳ್ತಾರಾ ಅನ್ನುವಂಥದ್ರ ಬಗ್ಗೆ. Because ಈ ಒಂದು ಪ್ರಕರಣ ಒಂದ್ ಕಡೆ ಎಸ್ I T ಅಧಿಕಾರಿಗಳು ತನಿಖೆಯನ್ನ ಮಾಡ್ತಾ ಇರುವಂತ ಸಂದರ್ಭದಲ್ಲಿ ಈ ಪ್ರಕರಣದಲ್ಲಿ ಸೂಕ್ತ ತನಿಖೆ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ರಾಜ್ಯದಾದ್ಯಂತ ಆಗ್ರಹ ಇರುವಂತದ್ದು. ಇಂತಹ ನೀಚ ಕಾಮುಕ ವಿಕೃತ ಕಾಮಿಗೆ ಶಿಕ್ಷೆ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಾಮಾಜಿಕ ಜಾಲತಾಣದಲ್ಲೂ ಕೂಡ ಆಕ್ರೋಶಗಳು ವ್ಯಕ್ತವಾಗ್ತಾ ಇರುವಂತ ಕಾರಣಕ್ಕೋಸ್ಕರ ಎಸ್ ಐ ಟಿನೂ ಕೂಡ ಆ, ತುಂಬಾ ಚಾಲೆಂಜಿಂಗ್ ಆಗಿ ತಗೊಂಡು ಖಡಕ್ಕಾಗಿ ಇದರ ಬಗ್ಗೆ ಒಂದು ಪ್ರಕರಣದ ತನಿಖೆಯನ್ನ ಮಾಡ್ತಾ ಇರುವಂಥದ್ದನ್ನ ನೋಡ್ತಾ ಇದ್ವಿ. ಇನ್ನ ರೇವಣ್ಣ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ವಿಚಾರಣೆ ಎದುರಿಸ್ತಾರಾ ಅಥವಾ ಕಾಲಾವಕಾಶವನ್ನ ತೆಗೆದುಕೊಳ್ತಾರಾ ಕಾದ್ ನೋಡೋಣ. ಇದೆಲ್ಲದ್ರ ಬಗ್ಗೆನೂ ಕೂಡ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್ ಆರ್ಯ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾರೆ. ಮಂಜು, ನೋಡ್ತಾ ಇದೀವಿ ಎಸ್ I T ಅಧಿಕಾರಿಗಳು ಈಗ ಆಲ್ರೆಡಿ ನೋಟಿಸ್ ಅನ್ನ ಕೊಟ್ಟಿರುವಂತದ್ದು. ಒಂದ್ ಕಡೆ prajwal revanna ನಿನ್ನೆ ಫಸ್ಟ್ ಟೈಮ್ ಸಾಮಾಜಿಕ ಜಾಲತಾಣದ ಮುಖಾಂತರ ನನಗೆ ಏಳು ದಿನಗಳ ಕಾಲ ಕಾಲಾವಕಾಶ ಕೊಡಿ ಅಂತ ಕೇಳಿದ್ದ. ಮತ್ತು ಒಂದ್ ಕಡೆ ರೇವಣ್ಣ ಅವರು ಇವತ್ತು ಹಾಜರಾಗ್ತಾರಾ ಇಲ್ವಾ ಅನ್ನುವಂತ ಪ್ರಶ್ನೆ ಇದೆ. ಒಂದ್ ಕಡೆ ಎಸ್ I T ಅಧಿಕಾರಿಗಳು ಯಾವ ರೀತಿಯಾಗಿ ತನಿಖೆಯನ್ನ ಮಾಡ್ತಾ ಇದ್ದಾರೆ, ಪ್ರಮುಖವಾಗಿ ಎಸ್ I T ಅಧಿಕಾರಿಗಳಿಗೆ ಈ ಪ್ರಕರಣದಲ್ಲಿ ಇರುವಂತ ಸವಾಲುಗಳು ಏನು, ಇನ್ನ ರೇವಣ್ಣ ಇವತ್ತು ವಿಚಾರಣೆಗೆ ಹಾಜರಾಗ್ತಾರಾ ಅಂತ.
ಪೃಥ್ವಿ, prajwal revanna ಅವರ ಅಶ್ಲೀಲ ವಿಡಿಯೋಗಳು ವೈರಲ್ ಆದಂತಹ ಬೆನ್ನಲ್ಲಿ ಎಸ್ I ಟಿಯನ್ನ ಸರ್ಕಾರ ರಚನೆ ಮಾಡುತ್ತೆ. ಎಸ್ I T ಅಧಿಕಾರಿಗಳು ಎಸ್ I T ರಚನೆ ಆದಂತಹ ತಕ್ಷಣವೇ ಈ ಒಂದು ಪ್ರಕರಣವನ್ನು ಬಹಳ ಗಂಭೀರವಾಗಿ ಪರಿಗಣಿಸಿ ಇನ್ವೆಸ್ಟಿಗೇಷನ್ ಅನ್ನು ಕೂಡ ಮುಂದುವರಿಸಿದ್ರು. ಸದ್ಯಕ್ಕೆ ಏನೆಲ್ಲ ವಿಡಿಯೋಗಳು ವೈರಲ್ ಆಗಿತ್ತು, ಸೋಷಿಯಲ್ ಮೀಡಿಯಾದಲ್ಲಿ ಏನೆಲ್ಲ ವೈರಲ್ ಆಗ್ತಾ ಇತ್ತು, ಪ್ರತಿಯೊಂದು ವಿಡಿಯೋಗಳನ್ನು ಕೂಡ ಈಗಾಗಲೇ ಎಸ್ I T ಅಧಿಕಾರಿಗಳು ತಮ್ಮ ವಶಕ್ಕೆ ಪಡ್ಕೊಂಡಿದ್ದಾರೆ. ಆ ಒಂದು ವಿಡಿಯೋಗಳು ಎಲ್ಲಿಂದ ಬಂತು ಏನು ಅನ್ನುವಂಥದ್ರ ಬಗ್ಗೆ ಕೂಡ ಒಂದು ಕಡೆ ಇನ್ವೆಸ್ಟಿಗೇಷನ್ ಆತಂದ್ರೆ, ಇನ್ನೊಂದು ಕಡೆ ಆ ಒಂದು ವಿಡಿಯೋಗಳು ನಿಜಕ್ಕೂ ಕೂಡ ಅಷ್ಟೇ ಒರಿಜಿನಲ್ ಅಥವಾ ಯಾವ್ದಾದ್ರು ಮಾರ್ಫ್ ಮಾಡಿರುವಂತಹದ್ದು ಅಥವಾ ಫೇಕ್ ವಿಡಿಯೋಸ್ ಅನ್ನುವಂಥದ್ರ ಬಗ್ಗೆ ಕೂಡ ಅಷ್ಟೇ ತನಿಖೆ ಮಾಡುವಂತ ಸಲುವಾಗಿ ಸದ್ಯಕ್ಕೆ ಪ್ರತಿಯೊಂದು ವಿಡಿಯೋ ಮತ್ತು ಫೋಟೋಗಳೆಲ್ಲವನ್ನು ಕೂಡ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಬಹುತೇಕ ಒಂದಷ್ಟು ವಿಡಿಯೋಗಳನ್ನ ಎಫ್ ಎಸ್ ಎಲ್ ಕಳಿಸಿದ್ರೆ ಇನ್ನೊಂದಷ್ಟು ವಿಡಿಯೋ ಮತ್ತು ಫುಟೇಜ್ಗಳನ್ನ ಇವತ್ತು ಅಥವಾ ನಾಳೆಯೊಳಗಾಗಿ ಎಫ್ ಎಸ್ ಎಲ್ ಕಳಿಸ್ತಾರೆ. ಇಲ್ಲಿ ಎಫ್ ಎಸ್ ಎಲ್ ಗೆ ಕಳಿಸುವಂತ ಉದ್ದೇಶ ಏನು ಅಂತಂದ್ರೆ, ಈಗಾಗಲೇ prajwal revanna ಅವರ ಪರ ವಕೀಲರು ಒಂದು ಹಾಸನ ಸೈಬರ್ ಠಾಣೆಯಲ್ಲಿ ಒಂದು ದೂರನ್ನ ಕೊಟ್ಟಿದ್ರೆ, ಆ ಒಂದು ದೂರಿನನ್ವಯವಾಗಿ ಯಾರೋ ಮಾರ್ಫಿಂಗ್ ಮಾಡಿದ್ದಾರೆ, ಎಡಿಟೆಡ್ ಮಾಡಿರುವಂತಹ ವಿಡಿಯೋಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಟ್ಟಿದ್ದಾರೆ ಅನ್ನುವಂತ ಒಂದು ಆರೋಪವನ್ನು ಕೂಡ ಮಾಡಿದ್ರು. ಈ ಒಂದು ಕಾರಣಕ್ಕೋಸ್ಕರ ವಿಡಿಯೋದಲ್ಲಿರುವಂತಹದ್ದು ಪ್ರಜ್ವಲ್ ರೇವಣ್ಣನ ಅಥವಾ ಬೇರೆಯವರು ಅಥವಾ ಎಡಿಟೆಡ್ ಅನ್ನುವಂಥದ್ದನ್ನ ಕನ್ಫರ್ಮ್ ಮಾಡ್ಕೊಳ್ಳುವಂತ ನಿಟ್ಟಿನಲ್ಲಿ ಈಗಾಗಲೇ ಎಫ್ ಎಸ್ ಎಲ್ ಗೆ ಕಳಿಸೋದಕ್ಕೆ ಎಲ್ಲಾ ರೀತಿಯಂತ ತಯಾರಿಗಳು ಕೂಡ ಮಾಡ್ಕೊಂಡಿರುವಂತದ್ದು. ಕೇವಲ ಒಂದು ಎರಡು ವಿಡಿಯೋ ಅಲ್ಲ, ಸುಮಾರು ಫೋಟೋಗಳು ಸೇರಿದಂತೆ ಸುಮಾರು ಇನ್ನೂರಕ್ಕೂ ಅಧಿಕ ವಿಡಿಯೋ ಮತ್ತು ಫೋಟೋಗಳನ್ನು ಈಗಾಗಲೇ ಎಸ್ I T ಟೀಮ್ನವರು ಈಗಾಗಲೇ ಅದನ್ನ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಒಂದಷ್ಟನ್ನ ಈಗಾಗಲೇ ಎಫ್ ಎಸ್ ಎಲ್ ಕಳಿಸಿದ್ರೆ ಇನ್ನೊಂದಷ್ಟನ್ನ ಕಳಿಸುವಂತ ಒಂದು ಸಿದ್ಧತೆಗಳನ್ನು ಕೂಡ ಮಾಡ್ಕೊಂತಿದ್ದಾರೆ. ಮತ್ತೊಂದು ಕಡೆ prajwal revanna ಕೂಡ ಅಷ್ಟೇ ಒಂದು ನೋಟಿಸ್ ಅನ್ನ ಕೊಟ್ಟಿದ್ರು ಕೂಡ ಅಷ್ಟೇ ವಿಚಾರಣೆಗೆ ಹಾಜರಾಗ ಆಗಿಲ್ಲ. ಬದಲಾಗಿ ಏಳು ದಿನಗಳ ಕಾಲಾವಕಾಶವನ್ನು ಕೂಡ ಕೇಳಿ ನಿನ್ನೆ ಒಂದು ಅವರು ಪೋಸ್ಟ್ ಅನ್ನು ಕೂಡ ಮಾಡ್ಕೊಂಡಿದ್ರು. ಅವರ ಪರ ವಕೀಲರು ಕೂಡ ಎಸ್ I T ಬಂದು ಒಂದು ಮನವಿಯನ್ನು ಕೂಡ ಮಾಡ್ಕೊಂಡಿದೆ. ಆದ್ರೆ ಎಸ್ I T ಅಧಿಕಾರಿಗಳು ಇದುವರೆಗೂ ಕೂಡ ಯಾವುದೇ ಒಂದು ಉತ್ತರವನ್ನು ಕೂಡ ಕೊಟ್ಟಿಲ್ಲ. ಮತ್ತೊಂದು ಕಡೆ ಎಸ್ I T ಅಧಿಕಾರಿಗಳು ಆ ವಿಡಿಯೋದಲ್ಲಿರುವಂತಹ ಸಂತ್ರಸ್ತ ಮಹಿಳೆಯರೇನಿದ್ರೆ ಆ ಒಂದು ಮಹಿಳೆಯರನ್ನ ಪತ್ತೆ ಮಾಡಿ ಅವರಿಂದ ಸ್ಟೇಟ್ಮೆಂಟ್ ಮಾಡಿಕೊಳ್ಳುವಂತ ಒಂದು ಕೆಲಸಕ್ಕೂ ಕೂಡ ಮುಂದಾಗಿದ್ರು. ಆದ್ರೆ ಇಲ್ಲಿ ಪ್ರಮುಖವಾಗಿ ಆ ಒಂದು ಸಂತ್ರಸ್ತೆಯರು ಯಾರು ಕೂಡ ಸರಿಯಾದ ರೀತಿಯಲ್ಲಿ ಸಹಕಾರವನ್ನ ಮಾಡ್ತಿಲ್ಲ. ಬದಲಾಗಿ ಈಗಾಗಲೇ ನಮ್ಮ ಮಾನ ಹರಾಜಾಗಿದೆ, ಈ ಒಂದು ಸಂದರ್ಭದಲ್ಲಿ ನಾವು ಬಂದು ಸ್ಟೇಟ್ಮೆಂಟ್ ಅನ್ನ ಕೊಡೋದಿಲ್ಲ ಅನ್ನುವಂತ ಮಾತನ್ನ ಹೇಳ್ತಿದ್ದಾರೆ ಅನ್ನುವಂಥದ್ದು ಕೂಡ ಈಗಾಗಲೇ ಎಸ್ I T ಮೂಲಗಳಿಂದ ತಿಳಿದಿರುವಂತಹ ಒಂದು ಮಾಹಿತಿ. ಈ ಒಂದು ಕಾರಣಕ್ಕೋಸ್ಕರ ಸದ್ಯಕ್ಕೆ ಮುಂದಿನ ಒಂದು ತನಿಖೆ ಯಾವ ಆಯಾಮದಲ್ಲಿ ಮಾಡಬೇಕು ಅನ್ನುವಂಥದ್ರ ಬಗ್ಗೆ ಕೂಡ ಎಸ್ I T ಅಧಿಕಾರಿಗಳು ಚರ್ಚೆಯನ್ನು ಕೂಡ ಮಾಡ್ತಾ ಇರುವಂತದ್ದು.
ಓಕೆ.
ಜೊತೆಗೆ ಎಚ್ ಡಿ ರೇವಣ್ಣ ಅವರು ಇವತ್ತು ವಿಚಾರಣೆಗೆ ಹಾಜರಾಗ್ತಾರ ಅನ್ನುವಂಥದ್ದು ಕೂಡ ಈಗಾಗಲೇ ನೋಡ್ಬೇಕಾಗಿರುವಂತ ವಿಚಾರ. ಯಾಕಂದ್ರೆ ನಿನ್ನೆ ಎಚ್ ಡಿ ರೇವಣ್ಣ ಅವರು ಬೆಂಗಳೂರಿಗೆ ಬಂದಿದ್ದಾರೆ. ಬೆಂಗಳೂರಿಗೆ ಬಂದ್ರು ಕೂಡ ಅಷ್ಟೇ ಎಸ್ I T ಕಚೇರಿಗೆ ಬಂದಿಲ್ಲ. ಬಹುತೇಕ ಇವತ್ತು ಅವರು ವಿಚಾರಣೆಗೆ ಹಾಜರಾಗ್ತಾರ ಅಥವಾ ಕಾನೂನಾತ್ಮಕವಾಗಿ ಬೇರೆ ರೀತಿಯಂತ ಸ್ಟೆಪ್ಸ್ ಅನ್ನ ತಗೊಂತಾರ ಅನ್ನುವಂಥದ್ದನ್ನು.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.